ಬಾಳು ಬೆಳಗುಂದಿ ಅವರು ಗಗನಗೆ ಕಾಲ್ ಮಾಡಿ ಮಾತನಾಡಿಸ್ತಾರೆ, ಯೋಗಕ್ಷೇಮ ವಿಚಾರಿಸ್ತಾರೆ, ಪರ್ಫಾರ್ಮೆನ್ಸ್ ಅನ್ನ ಚೆನ್ನಾಗಿ ಮಾಡಿ ಅಂತ ವಿಶಸ್ ಗಳನ್ನ ತಿಳಿಸ್ತಾರೆ. ಯಾಕೆಂದ್ರೆ ಇದೇ ವಾರ ಗ್ರ್ಯಾಂಡ್ ಫಿನಾಲೆ ಕೂಡ ನಡೀತದೆ. ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಗ್ರ್ಯಾಂಡ್ ಫಿನಾಲೆಯಲ್ಲಿ ಗಗನ ಅವರು ಕೂಡ ಡ್ಯಾನ್ಸ್ ಅನ್ನ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅವರಿಗೆ. ಬಾಳು ಬೆಳಗುಂದಿ ಗಗನ ಒಟ್ಟಿಗೆ ಫ್ರೆಂಡ್ಸ್ ಆದಂತವ್ರು. ಯಾಕೆಂದ್ರೆ ಶೋನಲ್ಲೂ ಕೂಡ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ, ಮತ್ತೆ ವಿಡಿಯೋ ಸಾಂಗ್ ಕೂಡ ಮಾಡಿದ್ದಾರೆ. ಅದು ಕೂಡ ಸೂಪರ್ ಡೂಪರ್ ಹಿಟ್ ಆಗಿದೆ, ವೈರಲ್ ಆಗಿದೆ, ಎಲ್ರಿಗೂ ಕೂಡ ಇಷ್ಟವಾಗಿದೆ. ನೀವು ಕೂಡ ಗಮನಿಸಿರ್ಬೋದು ಯಾವ ರೀತಿ ಪರ್ಫಾರ್ಮೆನ್ಸ್ ಇಬ್ರು ಕೂಡ ನೀಡಿದ್ರು ವಿಡಿಯೋ ಸಾಂಗ್ ನಲ್ಲಿ. ಸೊ ಹೀಗಾಗಿ ಡ್ರೋನ್ ಪ್ರತಾಪ್ ಮತ್ತೆ ಗಗನ ಅವರ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡ್ಲಿ ಭರ್ಜರಿ ಬ್ಯಾಚುಲರ್ಸ್ ಗ್ರ್ಯಾಂಡ್ ಫಿನಾಲಿಯಲ್ಲಿ ಅಂತ ಗಗನ ಅವರಿಗೆ ಬಾಳು ಬೆಳಗುಂದಿ ಮನಸ್ಫೂರ್ತಿಯಾಗಿ ವಿಶಸ್ ಅನ್ನ ತಿಳಿಸಿದ್ದಾರೆ. ಹೌದು, ಈಗ ಗ್ರ್ಯಾಂಡ್ ಫಿನಾಲೆ ನಡೀತದೆ, ಭರ್ಜರಿ ಬ್ಯಾಚುಲರ್ಸ್ ಇನ್ನ ಬರೋದಿಲ್ಲ, ಇದೇ ವಾರ ಕೊನೆಗೆ ಬರ್ತಾ ಇರುವಂತದ್ದು ಅಂತ ಹೇಳ್ಬೋದು. ಕೊನೆಯದಾಗಿ ಮುಕ್ತಾಯವಾಗುತ್ತೆ. ಗ್ರ್ಯಾಂಡ್ ಫಿನಾಲೆಯಲ್ಲಿ ಯಾರು ಗೆಲ್ತಾರೆ, ಯಾರು ಎರಡನೇ ಸ್ಥಾನ, ಯಾರಿಗೆ ಮೂರನೇ ಸ್ಥಾನ ಎಲ್ಲವೂ ಕೂಡ ತಿಳ್ಕೊಬಹುದು. ಸೊ ಹೀಗಾಗಿ ಶನಿವಾರ ಭಾನುವಾರ ಅಂದ್ರೆ ನಾಳೆ ನಾಳಿದ್ದು ಎಲ್ಲರೂ ಕೂಡ ಮಿಸ್ ಮಾಡದೆ ಭರ್ಜರಿ ಬ್ಯಾಚುಲರ್ಸ್ ಗ್ರ್ಯಾಂಡ್ ಫಿನಾಲೆ ನೋಡಿ. ಜಡ್ಜಸ್ ಗಳಂತೂ ಫುಲ್ ಇಂಪ್ರೆಸ್ ಆಗ್ಬಿಟ್ಟಿದ್ದಾರೆ ಗಗನ ಪರ್ಫಾರ್ಮೆನ್ಸ್, ಡ್ರೋನ್ ಪ್ರತಾಪ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ. ಅದಕ್ಕಾಗಿ ಬಾಳು ಬೆಳಗುಂದಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡಿ ಅಂತ ವಿಶೇಷ ತಿಳಿಸಿರುವಂತದ್ದು. ತುಂಬಾ ಚೆನ್ನಾಗಿ ಫ್ರೆಂಡ್ಸ್ ಆಗಿದ್ದಾರೆ, ಆಗಾಗ ಟಚ್ ನ ಇರ್ತಾರೆ, ಕಾಲ್ ಮಾಡೋ ಮೂಲಕ ಮಾತನಾಡಿಸ್ತಾರೆ, ಬೆಸ್ಟ್ ವಿಶಸ್ ಅನ್ನ ಮಾಡ್ತಾರೆ. ಜೊತೆಗೆ ಅವರ ಸಕ್ಸಸ್ ಕೂಡ ಇದೆ, ಒಂದು ಒಳ್ಳೆ ಸಾಂಗ್ ಕೂಡ ಇಟ್ಕೊಟ್ಟಿದ್ದಾರೆ. ಬಹಳಷ್ಟು ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು.